ಗ್ಯಾರಂಟಿನ ತಪ್ಸಕ್ಕೆ ಈಗ ಒಂದು ನಡೀತೈತಿ. ಈಗ ರಾಮ ರಹೀಮು, ರಾಮ್ ರಹೀಮ್, ಪಾಕಿಸ್ತಾನ್, ಇಂಡಿಯಾ ಅವೆಲ್ಲ ತೋರಿಸ್ತಾರೆ. ಈಗ ಬರೇ ಪರ್ಫಾರ್ಮೆನ್ಸ್ ಮೇಲೆ ಬಂದ್ರೆ you see how much money which has reach to common people. ರೈತರ ಇಶ್ಯೂಸ್ ತಗೊಳ್ರಿ, ಎಜುಕೇಶನ್ ಸಿಸ್ಟಮ್ಸ್ ಬರ್ರಿ, ಎಲ್ಲದ್ರಿಗೂ ನಾವು ಇದೀವಿ, ಪಾಸ್ ಇದೀವಿ. ಬಟ್ ಪರ್ಸೆಪ್ಷನ್ ಅವ್ರು ಬಿಲ್ಡ್ ಮಾಡ್ತಾರೆ. They are only winning through perceptions ಅಷ್ಟೇ, ಪರ್ಫಾರ್ಮೆನ್ಸ್ ಇಲ್ಲ, ಪರ್ಸೆಪ್ಷನ್ಸ್ ಇದೆ. ಬೇಕಾದ್ರೆ ಬಗ್ಗೆ ನೀವು ಎಷ್ಟನ್ನ ಚರ್ಚೆ ಮಾಡ್ರಿ. ಮೋದಿ ಸಾಹೇಬ್ರದ್ದು ಗ್ರಾಫ್ ನೀವು ಕಮ್ಮಿ ಮಾಡ್ರಿ ಟಿವಿಯಲ್ಲಿ, ರಿಸಲ್ಟ್ ಕಮ್ಮಿ. ಅದಕ್ಕೆ ಮನವಿ ಮಾಡೋದು, ನೀವು ನಂಬರ್ ಆಫ್ ಟೈಮ್ ಅವ್ರನ್ನ ಕಮ್ಮಿ ಮಾಡ್ರಿ. ಮೋದಿ ಸಾಹೇಬ್ರ 10 ವರ್ಷ ನೀವು ಬಹಳ ಈ ದೇಶಕ್ಕೆ ಕೆಲಸ ಮಾಡಿದ್ರೆ ಒಪ್ತೇವೆ ನಾವಿಲ್ಲ ಅಂತಲ್ಲ. ನೀವು ಟಿವಿಯಾಗ ಬರಲ್ಲ ನಂಗೆ ಓಟ್ ಕೇಳ್ರಲ್ಲ, ಸಿಂಪಲ್ ಅಲ್ಲ, ಅಪೀಲ್ ಮಾಡ್ರಿ, ನಮಿಗೂ ಅಷ್ಟೇ ಚಾನ್ಸ್ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ.
ಈಗ DCM ಮತ್ತು CM ಇಬ್ರು ಕೂಡ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕು. ತಾವು ತಮಗೇನಾರ ಒತ್ತಡ ಇದೆಯಾ ಅಂತ?
ಇಲ್ಲ, ಆ ಥರ ನಮಗೆ ಯಾವ್ದು ಒತ್ತಡ ಇಲ್ಲ.
ಹಾಂ.
ಆ ರೀತಿ ಒತ್ತಡ ಬಂದರೆ ತಾವು ನಿಲ್ತೀರಾ ಅಂತ?
ನನಗೆ ನಿಜಕ್ಕೂ ಮನಸ್ಸಿಲ್ಲ, ನಿಂದಿರ್ಬೇಕೆಂಬ ಆಸಕ್ತಿನೂ ಇಲ್ಲ, ಆ ಥರ ವಿಚಾರನೂ ಇಲ್ಲ.
ಧಾರವಾಡ ಲೋಕಸಭಾ ಕ್ಯಾಂಡಿಡೇಟ್ ಯಾರು?
ಮಾಡ್ಬೋದು, ಇನ್ನೊಂದು ವಾರದಲ್ಲಿ ತೀರ್ಮಾನ ಮಾಡ್ತಾರೆ. ನಾವು ಒಂದು 4 ಹೆಸರು ನಾವು ಕಳಿಸಿದ್ದೇವೆ. ಆ ಕಡೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಅವ್ರು ಅಬ್ಸರ್ವರ್ ಆಗಿ ಬಂದು ಕಳಿಸಿದ್ದಾರೆ. So we have to see.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.